ಇಷ್ಟು work from home ಇದು ಕೆಲಸ ಮಾಡ್ತಿದ್ದೀವಿ ನಾನು. ಅದನ್ನು ನಾವು ಡಿಸ್ಕ್ಲೋಸ್ ಮಾಡುವಂಗಿಲ್ಲ, ನಾವು ಏನು ಕೆಲಸ ಮಾಡ್ತಿದ್ದೀವಿ ಅಂತ. ಒಟ್ಟಿನಲ್ಲಿ work from home ಮಾಡ್ತಿದ್ದೀವಿ ಅಷ್ಟೇ. ನೀನು ಹೆಂಗಾರ ಮಾಡು, ದಿನಕ್ಕೆ ಎಂಟು ಅವರ್ ಕೆಲಸ ಮಾಡು ನೀನು, ಆ್ಯಂಡ್ ಟಾರ್ಗೆಟ್ ಏನಿರುತ್ತೆ ರೀಚ್ ಮಾಡು ಅಷ್ಟೇ ಅಂತ ನಮ್ಮ ಮ್ಯಾನೇಜರ್ ಕೇಳೋದು ಅಷ್ಟೇ. ಸೊ ಇವತ್ತು ಅಮ್ಮ ನಮಗೆ ಹೊಸದಾಗಿ ಮಾಡಿದರೆ ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅನಿಸುತ್ತೆ, ಏನಿದು ಉಪ್ಪಿಟ್ಟು. ಒಬ್ಬರು ಕಾಂಕ್ರೀಟ್ ಅಂತಾರೆ, ಒಬ್ಬರು ಇಂಗ್ಲೀಷಲ್ಲಿ ಉಪ್ಮಾ ಅಂತಾರೆ. ಸೊ ಈ ಉಪ್ಪಿಟ್ಟು ಮಾಮೂಲಿ ತಿಂತಾರೆ ಆ್ಯಂಡ್ ಚಟ್ನಿ ಬೆರೆಸ್ಕೊಂಡು ತಿಂತಾರೆ. ಸೊ ನನ್ನ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಟಂಟಡಾಯ್ನ್ ಮೊಸರು ಹಾಕೊಂಡು ತಿನ್ನೋದು. ಮೊಸರು ಹಾಕೊಂಡು ತಿಂದ್ರೆ ಇದು ಕಾಂಬಿನೇಷನ್ ಸೂಪರಾಗಿರುತ್ತೆ. ಟ್ರೈ ಮಾಡಿ, ತುಂಬ ಜನ ಟ್ರೈ ಮಾಡಿರ್ತಾರೆ ಅನಿಸುತ್ತೆ. ಯಾರು ಟ್ರೈ ಮಾಡಿಲ್ವೋ ತಿನ್ನಿ. ಫಸ್ಟ್ ಆಫ್ ಆಲ್ ಕೆಲವೊಬ್ಬರಿಗೆ ಈ ಉಪ್ಪಿಟ್ಟು ಅಂದ್ರೇ ಇಷ್ಟ ಇರಲ್ಲ ಅಲ್ವಾ, ಬಟ್ ಟ್ರೈ ಮಾಡಿ. ಉಪ್ಪಿಟ್ಟಿಗೆ ಈ ಮೊಸರು ಹಾಕೊಂಡು ತಿನ್ನಿ, ಟೇಸ್ಟೇ ಬೇರೆ. ಸೊ ನಾನೀಗ ಮೊಸರು ಹಾಕ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ನಾವು ಮೊಸರು ಹಾಕ್ಕೊಂಡಿದ್ದೀವಿ ನೋಡಿ, ಮೊಸರು ಎತ್ಕೊಂಡಿದ್ದೀವಿ. ಸೊ ಕಾಂಕ್ರೀಟಿನೊಳಗೆ ಮೊಸರು, ಕಾಂಕ್ರೀಟ್ನೊಳಗೆ ಮೊಸರು, ಅರ್ಥ ಆಯ್ತಲ್ವಾ? ಸೊ ನೋಡಿ, ಕಾಂಕ್ರೀಟಿನೊಳಗೆ ಮೊಸರು. ಇಲ್ಲಿ ಇಡ್ತೀನಿ ಕ್ಯಾಮ್ರಾ, ಹಿಂಗೆ ಪ್ಲ್ಯಾನ್ ಮಾಡ್ತೀನಿ. ಸೊ ನಾನು ಕಾಣಿಸ್ಬೇಕಲ್ಲ ಅಲ್ವಾ, ನಾನು ಕಾಣಿಸ್ತಾ ಇದ್ದೀನಾ? ಸೊ ಯಾ ಫ್ರೆಂಡ್ಸ್ ನೋಡಿ, ಸೊ ನೋಡಿ ಸ್ವಲ್ಪ ಅಲ್ಲಾಡಿಸ್ಬಿಡೋಣ. ಇದ್ರ ಟೇಸ್ಟು ಸಖತ್ತಾಗಿರುತ್ತೆ. ವೇಸ್ಟ್ ಆಗೋಯ್ತು, ನಾನು ಕಾಣಿಸ್ತಾ ಇದ್ದೀನಿ ಅಂತ ವೀಡಿಯೋ ಮಾಡಿ. ಈಗ ಇನ್ನೊಂದು ಫ್ರೇಮ್ ಹ್ಞೂ ಈಗ ಕರೆಕ್ಟಾಗಿದೆ. ಸೊ ಹಲೋ ಫ್ರೆಂಡ್ಸ್, ಈಗ ಮೊಸರಲ್ಲಿ ಉಪ್ಪಿಟ್ಟು ಹಾಕೊಂಡು ತಿಂತಾ ಇದ್ದೀನಿ ಅಲ್ವಾ. ಸೊ ಎಸ್ಪೆಷಲಿ ಕೆಲವೊಬ್ಬರಿಗೆ ಇದು ಇಷ್ಟನೇ ಇರೋ ಉಪ್ಪಿಟ್ಟು ಅಂದರೆ ಅಲರ್ಜಿ, ಬಟ್ ನನಗೆ ಈ ಉಪ್ಪಿಟ್ಟಿನೊಳಗೆ ಮೊಸರು ಹಾಕೊಂಡು ತಿಂದರೆ ಸೂಪರ್. ಕೆಲವೊಬ್ಬರಿಗೆ ತಿನ್ನೋಕ್ಕೆ ಒಂದು ಹೊತ್ತಿನ ಊಟನೇ ಇರಲ್ಲ ಅಲ್ವಾ. ಸೊ ನಮ್ಗೆ ಯಾವ್ದು ಸಿಕ್ಕುತ್ತೋ ಅಷ್ಟು ತಿನ್ನಬೇಕು ಅಂದರೆ ಊಟನ ಬೇರೆ ಬೇರೆದಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಆಹಾ, ಕಾಂಬಿನೇಷನು ಕಾಂಬಿನೇಷನು ಸೂಪರಾಗಿದೆ.
ಈ ಆಫೀಸಿಗೆ ಹೋದ್ರೆ ಏನು ಗೊತ್ತಾ, ಟ್ರಾಫಿಕಲ್ಲಿ ಒಂದು ಅವರು, ಆಮೇಲೆ ಅಲರ್ಟ್ ಆಗುತ್ತೆ. ಅವ್ರು ಕೇಳ್ತಾರೆ ಮ್ಯಾನೇಜರು, ಯಾಕೆ ಲೇಟು ಅಂತ ಕೇಳ್ತಾರೆ. ನೀವು ಟ್ರಾಫಿಕ್ಕು ಅಂತೇಳಿ ಬೇಗ ಬರೋಕ್ಕಾಗಲ್ವಾ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಮತ್ತೆ ಲಾಗಿನ್ ಆಗ್ತೀವಿ, ಮತ್ತೆ ಟಿಫನ್ಗೆ ಹೋಗ್ತೀವಿ, ಮತ್ತೆ ಲೇಟಾಗಿ ಬರ್ತೀವಿ, ಮತ್ತೆ ಕ್ವಶನ್ ಮಾಡ್ತಾರೆ. ಸೊ ಮತ್ತೆ ಲಾಗೌಟ್ ಆದಮೇಲೆ ಬಂದಾದಮೇಲೆ ಅಲ್ಲಿಂದ ಒನ್ ಅವರ್ ಜರ್ನಿ. ಸೊ ಇದೆಲ್ಲ ತಲೆನೋವು ಬದಲು ಈ work from home ಕೊಟ್ಬಿಟ್ರೆ ಆರಾಮ್ಸೆ ಇದ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಟ್ರಾಫಿಕಲ್ಲಿ ಅಲ್ಲಿ ಕಳೆಯೋ ಟೈಮು ನಮಗೆ ನಾವಿಲ್ಲಿ ಟೈಮ್ ಪಾಸ್ ಮಾಡ್ಬೋದು. ನಾನು ಆ ಕಡೆಯಿಂದ ಲಾಗೌಟ್ ಆದಮೇಲೆ ಆ ಕಡೆಯಿಂದ ಬರೋಕ್ಕೆ ಒಂದು ಜರ್ನಿನೂ ನಾವಿಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಟೈಮ್ ಪಾಸ್ ಅಂತ ಹೇಳಿದ್ರೆ ಟೈಮ್ ಉಳಿಯುತ್ತೆ ಅಲ್ವಾ. ಸೊ ಇಲ್ಲಿಂದ ಹೋಯ್ತೀವಿ ಫುಲ್ಲು ಟೆನ್ಷನಿಂದ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ. ಅವ್ರು ಅದಂತಾರೆ ಇವ್ರು ಇದಂತಾರೆ, ಆಗಲ್ಲ. ಯಾಕಂದರೆ ಆಫೀಸಲ್ಲಿ ಆಗದೇ ಇದ್ದವರು ತುಂಬ ಜನ ಅವರೇ, ಆಗದೇ ಇದ್ದವರು ತುಂಬ ಜನ ಇರ್ತಾರೆ ಅಲ್ವಾ. ಸೊ ಅದಕ್ಕೆ ಯಾರು ಏನಾರ ಅಂದ್ಕೊಳ್ಳಿ, ನಮಗೆ ನಮಗತ್ತು ಏನು ಅಂತ ಗೊತ್ತು ಅಲ್ವಾ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ನಾವು ನಿಯತ್ತಾಗಿದ್ದರೆ ನಾವು ನಿಯತ್ತಾಗಿದ್ದರೆ ನಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಬಟ್ ಏನು ಗೊತ್ತಾ, ನಿಯತ್ಗೆ ಕಾಲ ಇಲ್ಲ ಕಣ್ರಿ, ಏನು ಯಾವ ನಿಯತ್ಗೆ ಕಾಲ ಇಲ್ಲ. ಈ work from home ಸಿಕ್ಕಾಗ, ಈ ಕೊಟ್ಟಾಗ ನಾವು ಹಾಡು ಹೇಳ್ಕೊಂಡು ಇದು ಮಾಡ್ಕೊಂಡು ನಾನಂತೂ ಜಾಲಿ ಮಾಡ್ಕೊಂಡು ಕೆಲಸ ಮಾಡ್ತೀನಪ್ಪ. ಬರೀ ಸಿಸ್ಟಮ್ ನೋಡ್ಕೊಂಡೇ ಇರೋದಲ್ಲ, ಅಲ್ಲಿ ಬ್ಲೂಟೂತ್ ಆನ್ ಮಾಡ್ಕೊತೀನಿ, ಹಾಡು ಹೇಳ್ತೀನಿ, ಹಾಡು ಕೇಳ್ತೀನಿ, ಡ್ಯಾನ್ಸ್ ಮಾಡ್ತೀನಿ. ಈ ಥರ ತಿಕ್ ತಿಕ್ಲು ಥರ ಹೇಳ್ತಾರೆ, ತಿಕ್ ತಿಕ್ಲು ಅಂತಲ್ಲ. ಸೊ ಇರೋದೊಂದೇ ಜೀವನ, ಎಂಜಾಯ್ ಮಾಡ್ಕೊಂಡು ನಾವು ಕೆಲಸ ಮಾಡಬೇಕು. ನಾವು ಏನು ತಲ್ಲಿದ್ದೀವೋ, ನಮ್ಗೆ ಏನು ಸಿಕ್ಕಿದೆಯೋ ಅದರಲ್ಲಿ ನಾವು ಅದರಲ್ಲೇ ನಾವು ಎಂಜಾಯ್ ಮಾಡಬೇಕು. ನೋಡಿ ಈ ನೇಚರು ನೋಡ್ತಾ ಇರ್ಬೋದು ನೀವು ಅಲ್ವಾ. ನೋಡಿ ಈ ನೇಚರು ನೋಡ್ತಾ ಇರ್ಬೋದು ಅಲ್ವಾ. ಸೊ ಈ ನೇಚರಲ್ಲಿ ನೋಡಿಕೊಂಡು ಆರಾಮ್ಸೆ ಆರಾಮ್ಸೆ ಕೆಲಸ ಮಾಡೋದು, ಇದು ನಮ್ಮ work from home life. ಮಲ್ಕೊಂಡು ನಾನು ಕೆಲಸ ಮಾಡೋದು, ನೀನು ಹೆಂಗಾನ ಕೆಲಸ ಮಾಡು, ಬಟ್ ನಮ್ಮಲ್ಲಿ ಕೇಳೋದು ಏಯ್ಟ್ ಅವರ್ ಪ್ರೊಡಕ್ಷನ್ ಕೇಳ್ತಾರೆ, ಓಕೆನಾ. ಏಯ್ಟ್ ಅವರ್ ಎಲಾಪ್ಸ್ ಟೈಮ್ ಕೇಳ್ತಾರೆ, like production hours and target, ನೀನು ಎಷ್ಟು ಮಾಡಿದ್ಯಾ ಮಾಡಲೇಬೇಕು ಅಂತ ಕೇಳ್ತಾರೆ ಅಲ್ವಾ. ಸೊ ನಾವು ಮಾಡಲೇಬೇಕು, ಏನೇ ಆದರೂ ನಾವು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಕ್ವಶನ್ ಮಾಡ್ತಾರೆ, ಯಾಕೆ ನೀನು ಮಾಡಿಲ್ಲ, ಅದು work from home ಇದ್ರೂ ನೀನು ಯಾಕೆ ನೀನು ಅಚೀವ್ ಮಾಡಿಲ್ಲ ಅಂತ ಕ್ವಶನ್ ಮಾಡ್ತಾರೆ ಅಲ್ವಾ. ವರ್ಕ್ ಫ್ರಮ್ ಹೋಮಲ್ಲಿ ನಾನು ಎಂಜಾಯ್ ಮಾಡ್ತಿದ್ದೀನಿ ನೋಡು. ಹ್ಞೂ ಸ್ವಲ್ಪ ಇದೆ ಕಣ್ರಿ, ನೀವು ಟ್ರೈ ಮಾಡಿ ಮನೇಲಿ ಒನ್ ಟೈಮ್ ಟ್ರೈ ಮಾಡಿ. ಉಪ್ಪಿಟ್ಟು ಇಷ್ಟ ಇದ್ರೂ ಪರವಾಗಿಲ್ಲ, ಬಟ್ ನಿಮ್ಮ ಮೊಸರಿಗೆ ಸ್ವಲ್ಪ ಉಪ್ಪಿಟ್ಟು ಹಾಕೊಂಡು ತಿನ್ನೋ ಟೇಸ್ಟು ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ. ಹ್ಞೂ ಆನಂದಹಂ ಪರಮಾನಂದ.
ಉಪ್ಪಿಟ್ಟಿನೊಳಗೆ ಮೊಸರು ಹಾಕೊಂಡು ತಿಂತಿದ್ರೆ ಪರಮಾನಂದ ಪರಮಾನಂದ. ಈ ಉಪ್ಪಿಟ್ಟನ್ನ ಕಾಂಕ್ರೀಟು ಅಂತಾರೆ ಅಂದರೂ ಪರವಾಗಿಲ್ಲ, ಈ ಉಪ್ಪಿಟ್ಟಿಗೆ ಮೊಸರು ಹಾಕೊಂಡು ತಿಂದರೆ ಪರಮಾನಂದ ಪರಮಾನಂದ. ಒಂದು ತಿಳ್ಕೊಳ್ಳಿ, ಯಾರು ಮೋಸ ಮಾಡಿದ್ರು, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾರು ಮೋಸ ಮಾಡಿದ್ರೆ ಹೊಟ್ಟೆ ಮಾತ್ರ ಮೋಸ ಮಾಡೋಕ್ಕೆ ಹೋಗಬೇಡಿ. Because ಹೊಟ್ಟೆ ಮೋಸ ಮಾಡಿದ್ರೆ ಅದು ನಿಮಗೆ ಮುನ್ಸ್ಕೊಬಿಡುತ್ತೆ. ಮುನ್ಸ್ಕೊಂಡು ನಿಮಗೆ ಗ್ಯಾಸ್ಟ್ರಿಕ್ಕು ತಲೆನೋವು ತಂದುಬಿಡುತ್ತೆ ಅಲ್ವಾ? ಸುಮ್ಮನೆ ಏನಕ್ಕೆ ನಾವು ಇನ್ಪುಟ್ ಏನೋ ಒಂದು ಒಳಗಡೆ ಹಾಕಬೇಕು, ಅದು ಔಟ್ಪುಟ್ ಕೊಡುತ್ತೆ ಅಲ್ವಾ? ನಾವು ಇನ್ಪುಟ್ ಏನೂ ಹಾಕಿಲ್ಲ ಅಂದರೆ ಔಟ್ಪುಟ್ಟು ಗೊತ್ತಲ್ವ ಏನಾಗುತ್ತೆ ಅಂತ.
ಸೊ ಹಾಗೆ ಅರ್ಥ ಆಯಿತು ಅನ್ಸುತ್ತೆ ತಿಳ್ಕೊಳ್ತೀನಿ. ಹ್ಞೂ ಬರ್ತೀನಿ.
ನೋಡಿ, ನಾನು ಆಗಲೇ ಹೇಳ್ದೆ ನಿಮಗೆ, ಎಲ್ಲೆಲ್ಲೋ ಕಾಡು, ಸುತ್ತಮುತ್ತ ಕಾಡು, ಎಲ್ಲೆಲ್ಲೋ ಕಾಡು, ಫುಲ್ ಬಿಸಿಲು ನೋಡ್ಬೋದು ನೀವು, ಎಲ್ಲೆಲ್ಲೋ ಕಾಡು ಅಲ್ವಾ? ಸೊ ನೋಡಿ, ಎಲ್ಲೆಲ್ಲೋ ಕಾಡು ಪೂರ್ತಿ. ಅದು ನಮ್ಮೂರು ಬೆಟ್ಟ, ದೊಡ್ಡ ಬೆಟ್ಟ. ಸೊ ಅಲ್ಲಿಗೆ ಯಾವಾಗಲೂ ನಾವು ಹೋಗ್ತಾ ಇರ್ತೀವಿ ಮಳೆ ಬಂದಿಲ್ಲ ಅಂದರೆ ಪೂಜೆ ಮಾಡೋಕ್ಕೆ. ಮಳೆ ಬಂದಿಲ್ಲ ಅಂತ ಅಂದರೆ ಅಲ್ಲ, ಹಾಗೆ ಟ್ರೆಕ್ಕಿಂಗು ಹಾಗೆಲ್ಲ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಪೂರ್ತಿ ಕಾಡಿದೆ, ಪೂರ್ತಿ ಕಾಡು ಅಲ್ವಾ? ನಂದು ಬಾಳೆ ಗಿಡ ಇದೆ, ಇದು ಮರ ಚೆನ್ನಾಗಿದೆ ಅಲ್ವಾ? ಹಾಡು ಹೇಳ್ಕೊಂಡು ಸೊ ನಾನು ಡ್ರಾಮಾಗೆ ಸೇರಿದ್ದೀನಿ, ಶನಿ ದೇವರದು, ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ. ಕೆಲಸ ಮಾಡಿಕೊಂಡು ಹಾಡು ಹೇಳ್ಕೊಂಡು ಲೈಕ್ ಈ ಥರ ತುಂಬ ಬೇಜಾನ್ ಸಾಂಗ್ಗಳಿದೆ. ಸೊ ನನ್ನ ಪಾತ್ರ ಬಂದುಬಿಟ್ಟು ಕಾರ್ಬನ್ ಅಂದರೆ ಕುದುರೆ ಮಾರನ್. ನಾ ಮಾರುವೆ ನಾ ಮಾರುವೆ ಕುದುರೆಯ ಯಾರು ತಗೋವಿರಿ ಶೂರರೇ ನೀವು ಬನ್ನಿ, ಇದನ್ನು ಕೊಡುವೆನು ಮುದದಿಂದ, ಇದನ್ನು ಕೊಡುವೆನು ಮುದದಿಂದ. ನಾ ಮಾರುವೆ ನಾ ಮಾರುವೆ ನಾ ಮಾರುವೆ ಕುದುರೆಯ ಯಾರು ತಗೋವಿರಿ ಶೂರರೇ ನೀವು ಬನ್ನಿ, ಇದನ್ನು ಕೊಡುವೆನು ಮುದದಿಂದ, ಇದನ್ನು ಕೊಡುವೆನು ಮುದದಿಂದ. ಮಾಯ ಜಾಲಕ್ಕೆ ಮೀರಿದ ಕುದುರೆ, ಹೇ ಮಾಯಾಜಾಲಕ್ಕೆ ಮೀರಿದ ಕುದುರೆ, ಪಂಚವರ್ಣದ ಕುದುರೆಯ ನಾನು ಮಾರಲು ತಂದಿರುವೆ. ಇದನ್ನ ಕೊಡುವೆನು ಮುದದಿಂದ, ಕೊಡುವೆನು ಮುದದಿಂದ. ನಾ ಮಾರುವೆ, ನಾ ಮಾರುವೆ, ನಾ ಮಾರುವೆ ಕುದುರೆಯ ಯಾರು ತಗೋವಿರಿ ಶೂರರೆ ನೀವು ಬನ್ನಿ. ಇದನ್ನ ಕೊಡುವೆನು ಮುದದಿಂದ, ಇದನ್ನ ಕೊಡುವೆನು ಮುದದಿಂದ. ಹಾ ಹಾ, ಇದು ರಾಜಸ್ಥಾನಕ್ಕೆ ಕಾಣ್ತಾ ಇದೆ. ಇಲ್ಲಿ ರಾಜನಿಗೂ ಇಲ್ಲ, ಮಂಕರಿಗೂ ಇಲ್ಲ. ಇನ್ನು ಮುಂದೆ ಚೆಲ್ಸಿ ಚೆಲ್ಸಿ ನೋಡ್ತದೆ. ಅಚ್ಚ ಅಚ್ಚ ದೇಖ್ರೆ ಕಾಯಿ ಕಚ್ಚ ಮಾತುರೆ, ಅಚ್ಚ ಅಚ್ಚ ದೇಖ್ರೆ ಕಾಯಿ ಕಚ್ಚ ಮಾತುರೆ, ಕಾಯಿ ಕಚ್ಚ ಮಾತುರೆ, ಕಾಯಿ ಕಚ್ಚ ಮಾತುರೆ. हमारा घोड़ा अच्छा है, तुम्हारा घोड़ा देखेंगे, देखो देखो, ये हमारा घोड़ा अच्छा है, तुम्हारा घोड़ा देखेंगे, हम तुम देखो बुलु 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 अच्छा है, हम तुम देखो बुलु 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 अच्छा है, अच्छा अच्छा देख रहे. ಸೊ ಈ ಥರ ಸಾಂಗ್ ಆಡ್ಕೊಂಡು ಕೆಲಸ ಮಾಡೋದು. ಸೊ ಊಟ ಆಗಿದ ತಕ್ಷಣ ನೀರು ಕುಡಿಬೇಡಿ, ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಕೊಂಡು ನೀರು ಕುಡೀರಿ. ನೀರು ತಿನ್ನೋದು ಗೊತ್ತಲ್ಲ, ಮೂರಿಂದ ನಾಲ್ಕು ಲೀಟ್ರ್ ಕುಡಿಬೇಕು ದೊಡ್ಡವರು, ಲೈಕ್ ನನ್ನಂಥ ವಯಸ್ಸರು. ನೀರು ಕುಡಿಬೇಕು. ನೀರು ಕುಡಿದಿಲ್ಲ ಅಂದರೆ ಲೈಕ್ ಹೀಟ್ ಆಗದೆ ಆಗೇ ಥರ, ಹೊಟ್ಟೆ ಒಂಥರ ಆಗೇ ಥರ ಲೈಕ್ ಆಗುತ್ತೆ. ಸೊ ನೀರು ಕುಡಿಬೇಕು, ಡಿಹೈಡ್ರೇಷನ್ ಆಗ್ಬಿಡುತ್ತೆ ನೀರು ಕುಡಿದಿಲ್ಲ ಅಂದರೆ. ಹೋಯ್ತಾ ಬರ್ತಾ ಹೋಯ್ತಾ ಒಂದೇ ಸಲ ಕುಡಿಯೋಕ್ಕಾಗಲ್ಲ, ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಕುಡಿಬಿಡಿ ನೀರು ಅಲ್ವಾ. ನಮ್ಮ ದೇಹಕ್ಕೆ ಏನು ಅಗತ್ಯ ಇದೆಯೋ ನಾವು ಅದನ್ನು ಕೊಡಬೇಕು, ಕೇರ್ಲೆಸ್ ಮಾಡಬಾರ್ದು. ಆಲಸ್ಯತನ ಅಲ್ವಾ, ಸರಿ ಹೋಗಿಬಿಟ್ಟು ಕುಡಿದ್ರಾಯ್ತು, ಏ ತಿಂದ್ರಾಯ್ತು, ಸರಿಯಾದ ಟೈಮ್ ತಿನ್ನಬೇಕು, ಸರಿಯಾದ ಟೈಮ್ ಕುಡಿಬೇಕು ಅಲ್ವಾ. ನಾನು ಹೇಳೋದ್ರಲ್ಲಿ ಏನೋ ತಪ್ಪಿದರೆ ಕ್ಷಮಿಸ್ಬಿಡಿ ಅಲ್ವಾ. ನಾನು ನಿಮ್ಗೆ ಹೇಳೋಷ್ಟು ದೊಡ್ಡದಲ್ಲ, ಬಟ್ ಆ್ಯಸ್ ಅ ಫ್ರೆಂಡಾಗಿ, ಆ್ಯಸ್ ಅ ವೆಲ್ ವಿಷರಾಗಿ ನಾನು ನಿಮ್ಗೆ ಹೇಳ್ತಿದ್ದೀನಿ, ಯಾರು ಮೋಸ ಮಾಡಿ ಹೊಟ್ಟೆ ಮಾತ್ರ ಮೋಸ ಮಾಡೋಕ್ಕೆ ಹೋಗ್ಬೇಡಿ. ಕರೆಕ್ಟ್ ಟೈಮ್ಗೆ ಊಟ ಮಾಡಿ, ಕರೆಕ್ಟ್ ಟೈಮ್ಗೆ ನೀರು ಕುಡೀರಿ ಅಲ್ವಾ. ಹೋಯ್ತಾ ಬರ್ತಾ ಹೋಯ್ತಾ ಹೋಯ್ತಾ ಕುಡಿತಾ ಇರ್ತಾ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟದಲ್ಲಿ ನೀರು ಬಾಯಿ ಮುಕ್ಕಳಿಸಿ ಉಗ್ಬಿಟ್ಟು ಒಂದು ನಾಲ್ಕು ಲೋಟ ನೀರು ಕುಡೀರಿ. ಲೈಕ್ ನಮ್ಮ ಹೆಡ್ ಮಾಸ್ಟರ್ ಹೇಳ್ತಿದ್ರು ನಮ್ಮ ಸ್ಕೂಲಲ್ಲಿ, ಸೊ ಎದ್ದು ಎದ್ದ ತಕ್ಷಣ ಬಾಯಿ ಮುಕ್ಕಳಿಸ್ಬಿಟ್ಟು ಉಗ್ಬಿಟ್ಟು ಒಂದು ನಾಲ್ಕು ಲೋಟ ನೀರು ಕುಡೀರಿ ಅಲ್ವಾ, ಒಳ್ಳೆಯದು. ಸೊ ಆಗ್ತಾ ಹೇಳ್ತಿರ್ತೀರ, ಸೊ ಹೊಟ್ಟೆ ಎಲ್ಲ ಫುಲ್ ಕ್ಲೀನ್ ಆಗುತ್ತೆ. ಸೊ ಕ್ಲೀನಾಗಿರ್ಬೇಕಲ್ವ. ಸೊ ಕ್ಲೀನಾಗಿದ್ದರೆ ನಮ್ಮ ನೋಡಿ ನಾಲ್ಕು ಜನ ಕರೀತಾರೆ, ಓ ಪರವಾಗಿಲ್ಲಪ್ಪ ಅವನ ಆ ಥರ ಇದ್ದಾನೆ, ಸೊ ನಾನು ಈ ಥರ ಇದ್ಮೇಲೆ ಚೇಂಜ್ ಆಗಬೇಕು ಅಲ್ವಾ. ಸೊ ಆ ಥರ ಅಷ್ಟೇ, ಇನ್ನೇನಿಲ್ಲ. ಓ ಜಾಸ್ತಿ ಬೋಧನೆ ಮಾಡಿಬಿಟ್ಟು ಮೋಟಿವೇಟರ್ ಆಗ್ಬಿಟ್ಟು ಏ ಹಂಗೆ ಅಂದ್ಕೊಬಿಡಿಯಪ್ಪ. ಹ್ಞೂ
ಹಂಗೇನಿಲ್ಲ. ಸೆಕೆಯ ಹತ್ತಿದೆ, ಫ್ಯಾನು ಓಡ್ತಿದೆ, ಇಲ್ಲಿ ಕರೆಂಟು ಇಲ್ಲವೇ. ಓ, ನಮ್ಮ ಆಫೀಸ್ದಾಗ ಒಂದು ಸಾಂಗ್ ಬರ್ತಿದ್ದೆ. ಇಲ್ಲ ನೋಡಿ, ಒಂದು ಕವನ ಹೇಳ್ತೀನಿ ನಾನು ಬರ್ದಿದ್ದು. ಕವನ ಅಂತಲ್ಲ, ಒಂದು ಈಗ ಆಫೀಸ್ ಹೋಗ್ತಿದ್ದೀನಲ್ಲ, ಸೊ ಆಫೀಸ್ ಆಫೀಸ್ ವಿಷಯವಾಗಿ ಒಂದು ಸ್ಟೋರಿ ಲೈಕ್.
ಎತ್ತ ಸಾಗುತ್ತಿದೆ ಜೀವನ, ಆ ಕಡೆ ಈ ಸುದ್ದಿ, ಈ ಕಡೆ ಆ ಸುದ್ದಿ, ಮಂಕಾಗಿದೆ ನಮ್ಮ ಬುದ್ಧಿ. ಯಾವ ವಿಷಯದ ಪರ ಹೋರಾಟ, ಯಾವ ವಿಷಯದ ವಿರೋಧ ಈ ಓಟ. ಆಫೀಸ್ಗೆ ಹೋದರೆ ನೆಮ್ಮದಿ ಇಲ್ಲ, ಬಕೆಟ್ ಹಿಡಿಯೋರು ಸಿಂಟ್ಯಾಕ್ಸ್ ಹಿಡಿಯೋಕೆ ಶುರು ಮಾಡೋರಲ್ಲ. ಆಫೀಸ್ಗೆ ಹೋಗಕ್ಕೆ ಒನ್ ಅವರು, ಬರೋಕ್ಕೆ ಒನ್ ಅವರು, ಈ ಮಧ್ಯೆ ಟ್ರಾಫಿಕ್ ಆಗಿಬಿಟ್ಟಿದೆ ನಮ್ಮ ತವರು. ಎಲ್ಲ ಬಿಟ್ಟು ವ್ಯವಸಾಯ ಮಾಡೋಣ ಅಂದರೆ ಹೊಲ ಇಲ್ಲ, ಕಮಿಟ್ಮೆಂಟ್ಸು, ಸಾಲದ ತೊಂದರೆ. ಅಲ್ಲಲ್ಲಿ ಲವರ್ಸು ಟ್ರಿಪ್ ಹೋಗೋರ್ನ, ಎಂಜಾಯ್ ಮಾಡೋರ್ನ ನೋಡಿದಾಗಲೆಲ್ಲ ಮನಸ್ಸು ಹೇಳುತ್ತೆ, ಜವಾಬ್ದಾರಿ ಹೆಗಲ ಮೇಲಲ್ಲ. ಈ ಮದುವೆ ಮುಂಗಟ್ಟು ಕೇಳಿದಾಗಲೆಲ್ಲ ಮನಸ್ಸು ಹೇಳುತ್ತೆ, ಇವಾಗ ನೋಡ್ತಿರೋದೇ ಸಾಕು, ನೀನು ಮುಚ್ಕೊಂಡು ನಿನ್ನ ಕೆಲಸ ನೋಡ್ಲ. ಕಷ್ಟ ಎಷ್ಟೇ ಇದ್ದರೂ ನೀನು ಕುಗ್ಬೇಡ, ಇರೋ ತನಕ ಜೀವನದಲ್ಲಿ ಏನು ಶಾ ಐತೆ, ಎಂಜಾಯ್ ಮಾಡ್ಲ.